Hi guys, welcome back to my channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? ಇವತ್ತಿನ ವಿಡಿಯೋದಲ್ಲಿ ನಾನು ಒಂದಷ್ಟು ಕ್ವೆಶನ್ ಆ್ಯಂಡ್ ಆನ್ಸರ್ಸ್ ಥರ ಮಾಡ್ತಾಯಿದ್ದೀನಿ. ತುಂಬ ಕ್ವೆಶನ್ಸ್ ಈ ನಡುವೆ ಕೇಳ್ತಾ ಇದ್ದಾರೆ ರಿಪೀಟೆಡ್ ಆಗಿ ನಮ್ಮ ಟ್ರೀಟ್ಮೆಂಟ್ ಬಗ್ಗೆ, ಅವ್ರು ಯಾವ ಸ್ಟೇಜ್ ಇದೆ ಅವ್ರ ಕ್ಯಾನ್ಸರ್, ಆಮೇಲೆ ದುಡ್ಡೆಲ್ಲ ಹೇಗೆ ನೀವು ಮ್ಯಾನೇಜ್ ಮಾಡ್ತಾ ಇದ್ದೀರಾ, ಆ್ಯಂಡ್ ಒಂದಷ್ಟು ಫ್ಯೂ ಕ್ವಶನ್ಸ್ ಇದೆ, ಅದನ್ನೆಲ್ಲ ಹೇಳಿ ನಿಮ್ಮ ಹತ್ರ ಆನ್ಸರ್ ಮಾಡ್ತೀನಿ ಇವತ್ತಿನ ವಿಡಿಯೋದಲ್ಲಿ. ಆ್ಯಂಡ್ ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ please like, share and comment ಮರಿಬೇಡಿ, ಲೈಕ್ ಮಾಡಿ. ಆ್ಯಂಡ್ ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ವಿಡಿಯೋಸ್ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆ್ಯಂಡ್ ಸಪೋರ್ಟ್ ಮಾಡಿ. ಈ ಟೈಮಲ್ಲಿ ನಿಜವಾಗ್ಲೂ ನಿಮ್ಮ ಲವ್ ಆ್ಯಂಡ್ ಸಪೋರ್ಟ್ ತುಂಬಾ ಇಂಪಾರ್ಟೆಂಟ್, ಸೊ ಮರಿಬೇಡಿ. ಆ್ಯಂಡ್ ತುಂಬ ಜನ ನಮ್ಮ ಫ್ಯಾಮಿಲೀಲಿ ಈ ಥರ ಆಗಿರೋರು ಇದ್ದಾರೆ ಅಂತೆಲ್ಲ ಹೇಳ್ತೀರಾ, ಸೊ ವಿಡಿಯೋ ಶೇರ್ ಮಾಡಿ. ಆ್ಯಂಡ್ ನಿಮ್ಮದೇನಾದರೂ ನಿಮ್ಮ ಸಜೆಷನ್ಸ್ ಎಲ್ಲ ಇದ್ದರೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನಾನು, ನಮ್ಮಪ್ಪ, ನಮ್ಮಮ್ಮ, ಸುನಿ ಎಲ್ಲರೂ ನೋಡ್ತೀವಿ. ಆ್ಯಂಡ್ ನಮಗೂ ಒಂದು ಸ್ವಲ್ಪ ಶಕ್ತಿ ಸಿಗುತ್ತೆ. ಆ್ಯಂಡ್ ಒಂದಷ್ಟು ನಮಗೇನೋ ಅದ್ರ ಬಗ್ಗೆ ಗೊತ್ತಿಲ್ಲ ಅಂದರೆ ನಿಮ್ಮ ಎಷ್ಟೊಂದು ಜನ ಹೇಳಿರೋದ್ರಿಂದ ಆ ನಾಲೆಡ್ಜ್ ಕೂಡ ಸಿಗುತ್ತೆ. ಸೊ ಅದನ್ನು ಮಾಡಿ, ಇದು ನನ್ನ ಕಡೆಯಿಂದ ರಿಕ್ವೆಸ್ಟ್. ಆ್ಯಂಡ್ Q&Aಗೆ ಹೋಗೋಕ್ಕಿಂತ ಮುಂಚೆ ಒಂದು ವಿಷಯ ನಿಮ್ಮ ಹತ್ರ ಹೇಳಬೇಕು. ಇವಾಗ ಗೊತ್ತಿರ್ಬೋದು ನಿಮಗೆ ವೆದರ್ ಚೇಂಜ್ ಆಗ್ತಾಯಿದೆ ಆ್ಯಂಡ್ ಇಯರ್ ಎಂಡು ಒಂದಷ್ಟು ಸೆಲೆಬ್ರೇಷನ್ಸ್ ಮತ್ತು ಎಲ್ಲ ಒಂಥರ ಫೆಸ್ಟಿವಲ್ ಥರ. ಈಗ ಈ ಟೈಮಲ್ಲಿ ಕಡಲೆಕಾಯಿ ಪರಿಷೆ ಕೂಡ ನಡೀತಾ ಇದೆ. ಪ್ರತಿ ವರ್ಷ ಹೋಗ್ತಾಯಿದ್ವಿ, ಬಟ್ ಈ ವರ್ಷ ಮಿಸ್ ಆಯಿತು, ಗೊತ್ತಿಲ್ಲ. ನಿತಿನ್ ರಂಜು ಎಲ್ಲ ಬಾ ಅಂತ ಕರೀತಾಯಿದ್ರು, ನೋಡಬೇಕು. ಸೊ ಈ ಥರ ಫುಲ್ಲು ಬ್ಯುಸಿ ಇರುತ್ತೆ. ಆ್ಯಂಡ್ ಇಂಥ ಟೈಮಲ್ಲಿ ನನಗೇನಂದರೆ ಈ ಟೈಮಲ್ಲಿ ಸ್ವಲ್ಪ ನನಗೆ ಡ್ರೈ ಅನಿಸುತ್ತೆ, ಅದರಲ್ಲೂ ಮೂಗತ್ರ, ಹಣೆ ಹತ್ರ ಆ್ಯಂಡ್ ತುಟಿ ಎಲ್ಲ ಒಡ್ಕೊಳ್ಳೋದು ಆ ಥರ ಆಗುತ್ತೆ. ಆ್ಯಂಡ್ ಹಾಗೆ ಆದಾಗ ನಾನು ನನ್ನ ಡಾಕ್ಟರ್ನ ಕೇಳಿದೆ ಏನಕ್ಕೆ ಹಿಂಗೆ ಆಗ್ತಾಯಿದೆ ಅಂತ. ಆ್ಯಂಡ್ ಅವರು ಒಂದಷ್ಟು ಸಜೆಷನ್ ಕೊಟ್ಟರು. ಆ್ಯಂಡ್ ನನ್ನ ಡಾಕ್ಟರ್ ಯಾರು ಅಂತ ನಿಮಗೆ ಗೊತ್ತಿರ್ಬೋದು. ಆಲ್ಮೋಸ್ಟ್ 2 ವರ್ಷದಿಂದ ನಾನು CureSkin ಹತ್ರನೇ ನನ್ನ ಸ್ಕಿನ್ ರಿಲೇಟೆಡ್ ಏನೇ ಇಶ್ಯೂ ಇದ್ರೂ ನೋಡ್ತಾ ಇರೋದು. ಆ್ಯಂಡ್ ತುಂಬ ಚೆನ್ನಾಗಾಗಿದೆ ನನ್ನ ಸ್ಕಿನ್. ಆ್ಯಂಡ್ ಅದಕ್ಕೆ ನನ್ನ ಎಲ್ಲ ಕ್ರೆಡಿಟ್ಸ್ CureSkinಗೆ ಕೊಡ್ತೀನಿ. ಅವ್ರು ಕೊಟ್ಟಿರೋ ಪ್ರಾಡಕ್ಟ್ಸ್ ಎಲ್ಲ ನನಗೆ ಅಮೇಝಿಂಗಾಗಿ ವರ್ಕ್ ಆಗಿದೆ. ಆ್ಯಂಡ್ ನಾನು ಯಾವಾಗ ಬೇಕೋ ಆವಾಗ ಡಾಕ್ಟ್ರ್ ಹತ್ರ ನಂದೇನೇ ಡೌಟ್ಸ್ ಇದ್ರು, ಇವಾಗ ನೋಡಿ ನನಗೇನೋ ಡ್ರೈ ಅನ್ನಿಸ್ತಾಯಿತ್ತು ಆ್ಯಂಡ್ ಸ್ವಲ್ಪ ಚೇಂಜ್ ಅನಿಸೋದು ನನಗೆ ನಾರ್ಮಲ್ ಸ್ಕಿನ್. ಆ್ಯಂಡ್ ಒಂದು ಸ್ವಲ್ಪ ನನಗೆ ಈ ಕಾಂಬಿನೇಷನ್ ಸ್ಕಿನ್ ಥರ, ಅಂದರೆ ಈ ಟೀ ಝೋನ್ ನನಗೆ ಸ್ವಲ್ಪ ಆಯ್ಲಿ ಅನಿಸುತ್ತೆ, ಇಲ್ಲಾಂದರೆ ಒಂದೊಂದ್ಸತಿ ಫುಲ್ ಡ್ರೈ, ಮೂಗೆಲ್ಲ ಡ್ರೈ ಆಗ್ಬಿಟ್ಟು ಉರಿ ಉರಿ ಆ ಥರ ಅನಿಸುತ್ತೆ, ತುಟಿ ಹೊಡ್ಕೊಳ್ಳೋದು ಈ ಥರ ಎಲ್ಲ ಏನಾದರೂ ಆದಾಗ ನಾನು ಎಲ್ಲಿ ಕೂತಿರ್ತೀನಿ, ಮನೇಲೇ ಕೂತಿರೋ ಜಾಗದಲ್ಲಿ ಆರಾಮಾಗಿ ನಾನು ನನ್ನ ಡಾಕ್ಟ್ರ್ ಹತ್ರ ಏನೇ ಇದ್ದರೂ ಕೇಳ್ಬೋದು. ಆ್ಯಂಡ್ ಹೇಳ್ದಂಗೆ 2 ವರ್ಷದಿಂದ ನಾನು ನನ್ನ ಫೋನಲ್ಲಿ ಆ್ಯಪ್ ಇಟ್ಕೊಂಡಿದ್ದೀನಿ. ಯಾಕಂದರೆ ನನ್ನ ಮಂತ್ಲಿ ಕನ್ಸಲ್ಟೇಷನ್ ಅಪ್ಡೇಟ್ ಎಲ್ಲ ಅದರಲ್ಲೇ ಇರುತ್ತೆ, ಡಯಟ್ ಎಲ್ಲ ಇರುತ್ತೆ. ನನಗೇನಾದ್ರು ಒಂದು ಸತಿ ಮರ್ತೋಗ್ಬಿಟ್ರು ತೆಗ್ದು ನೋಡಿದಾಗ ಎಲ್ಲ ಅಲ್ಲ ಹಾಗೇ ಇರುತ್ತೆ. ಒಂದು ನನಗೇನಂದರೆ ನಮ್ಮ ಫೇಸ್ ಅನಾಲಿಸಿಸ್ನ ಕಳ್ಸೋಕೆ ಹೇಳ್ತಾರೆ. ನೀವು ಸೈಡಿಂದ ಫ್ರಂಟಿಂದ ಎಲ್ಲ ಫೋಟೋ ತೆಗ್ದು ಕಳಿಸಿದ್ರೆ ನಿಮ್ಮ ಸ್ಕಿನ್ನಲ್ಲಿ ಏನು ಪ್ರಾಬ್ಲಮ್ ಇದೆ ನೋಡಿ, ಅದ್ರ ಮೇಲೆ ನೋಡಿ ಅವರು ನಿಮಗೆ ಒಂದು ಒಳ್ಳೆ ಪ್ರಾಡಕ್ಟ್ನ ಕಸ್ಟಮೈಸ್ ಮಾಡಿ ನಿಮಗೆ ಒಂದು ಕಿಟ್ ರೆಡಿ ಮಾಡಿ ನಿಮಗೆ ಕೊಡ್ತಾರೆ. ಆ್ಯಂಡ್ ನನ್ನ ಡಾಕ್ಟರ್ ಚಾರು ಅಂತ ತುಂಬ ಚೆನ್ನಾಗಿ ಅವರು ನನಗೆ ಏನೇ ಡೌಟ್ಸ್ ಇದ್ದರೂ ಕ್ಲಿಯರ್ ಮಾಡ್ತಾರೆ. ಆ್ಯಂಡ್ ಪ್ರಾಡಕ್ಟ್ಸು ಅಷ್ಟೇ ತುಂಬ ಚೆನ್ನಾಗಿರುತ್ತೆ. ಆ್ಯಂಡ್ ನನಗೆ ಕೊಟ್ಟಿರೋ ಪ್ರಾಡಕ್ಟ್ಸ್ ಏನಿದೆ ನಿಮ್ಗೆ ಸೇಮ್ ಕೊಡೋಲ್ಲ, ಯಾಕಂದರೆ ನಿಮ್ಮ ಸ್ಕಿನ್ ಪ್ರಾಬ್ಲಮ್ಸೇ ಬೇರೆ ಇರುತ್ತೆ. ಅದಕ್ಕೆ ಯಾವುದು ವರ್ಕ್ ಆಗುತ್ತೆ ಬೆಸ್ಟಾಗಿ ಅದನ್ನು ನೋಡಿ ಅವರು ಕೊಡ್ತಾರೆ. ಆ್ಯಂಡ್ ನಿಜವಾಗ್ಲೂ ಸಖತ್ ವರ್ಕ್ ಆಗುತ್ತೆ. ಆ್ಯಂಡ್ ಏನಂದರೆ ಕನ್ಸಿಸ್ಟೆನ್ಸಾಗಿ ಯೂಸ್ ಮಾಡಬೇಕು ಅವ್ರು ಹೇಳಿದ ರೊಟೀನ್ನ. ಆ್ಯಂಡ್ ನಿಮ್ಗೇನೇ ಡೌಟ್ ಇದ್ರು ಇವಾಗ ಡಯಟ್ ರಿಲೇಟೆಡ್ ಇಲ್ಲ ಹೇರ್ ರಿಲೇಟೆಡ್ ಏನೇ ಇದ್ದರೂ ಕೇಳ್ಬೋದು, ಚಾಟ್ ಮಾಡ್ಬೋದು 24x7. ತುಂಬ ನಿಮಗೆ ಬೆನಿಫಿಟ್ ಸಿಗುತ್ತೆ ಈ ಆ್ಯಪಿಂದ, ಅದಂತೂ ನಾನು ಪಕ್ಕಾ ಹೇಳಬಲ್ಲೆ. ಆ್ಯಂಡ್ ನನ್ನ ಸಬ್ಸ್ಕ್ರೈಬರ್ಸ್ ಯಾರಿರ್ತೀರಾ ಅವ್ರಿಗೆ ಇಲ್ಲಿ ಸ್ಕ್ರೀನ್ ಮೇಲೆ ಹೋಗ್ತಾ ಇರೋ ಒಂದು ಕೂಪನ್ ಕೋಡ್ನ ಯೂಸ್ ಮಾಡಿದ್ರೆ 100 ರುಪೀಸ್ ಆಫ್ ಸಿಗುತ್ತೆ. ಸೊ ಮಿಸ್ ಮಾಡ್ಕೊಂಬಿಡಿ. ಆ್ಯಂಡ್ ಲಿಂಕ್ ಎಲ್ಲ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ, ಕಮೆಂಟ್ ಸೆಕ್ಷನಲ್ಲಿ ಕೂಡ ಪಿನ್ ಮಾಡಿರ್ತೀನಿ. ಸೊ ನಿಮಗೂ ಏನೇ ಪ್ರಾಬ್ಲಮ್ ಇದ್ದರೂ ನೀವು ಒಂದು ಸತಿ ಕ್ಯೂರ್ ಸ್ಕಿನ್ ಕಿಟ್ನ ತಗೊಂಡು ಹಚ್ಚಿ ಆ್ಯಂಡ್ ಅದನ್ನು ರೆಗ್ಯುಲರಾಗಿ ಹಚ್ಚಿ ನೋಡಿ, ನಿಮ್ಮ ಸ್ಕಿನ್ ಕೂಡ ಸಖತ್ತಾಗುತ್ತೆ, ಒಂದು ನಿಮಗೆ ಖುಷಿ ಆಗುತ್ತೆ ಆ ಥರ. ಆ್ಯಂಡ್ ನನಗೂ ಅಷ್ಟೇ ತುಂಬ ಚೆನ್ನಾಗಿ ವರ್ಕ್ ಆಗಿದೆ. ನಾನು ಹೈಲಿ ರೆಕಮೆಂಡ್ ಮಾಡ್ತೀನಿ ನನ್ನ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಮೆಂಬರ್ಸ್ಗೆ ಕ್ಯೂರ್ ಸ್ಕಿನ್ ಪ್ರಾಡಕ್ಟ್ಸ್ನ. ಸೊ ನೀವು ಇನ್ನೂ ಯಾರು ಕ್ಯೂರ್ ಸ್ಕಿನ್ ಪ್ರಾಡಕ್ಟ್ಸ್ ತಗೊಂಡಿಲ್ಲ ಅಂದರೆ ಇವಾಗಲೇ ಹೋಗಿ ಬೈ ಮಾಡಿ. ಆವಾಗಲೇ ಹೇಳ್ದಂಗೆ ಲಿಂಕ್ ಎಲ್ಲ ಕೊಟ್ಟಿರ್ತೀನಿ, ಆಯಿತಾ? ಆ್ಯಂಡ್ ಇವಾಗ QnA ಥರ ಮಾಡೋಣ. ಒಂದಷ್ಟು ರಿಪೀಟೆಡ್ ಕ್ವೆಶನ್ಸ್ಗೆ ನಾನು ಆನ್ಸರ್ ಮಾಡ್ತಾ ಹೋಗ್ತೀನಿ. ತುಂಬ ರಿಪೀಟೆಡಾಗಿ ಕೇಳ್ತಾ ಇರೋದು ಏನಂದರೆ, ನಾವು ಎಷ್ಟೊಂದು ಜನಕ್ಕೆ ಹಾಸ್ಪಿಟ್ಲು ಆ್ಯಂಡ್ ಇದ್ರ ಬಗ್ಗೆ ಏನಾದರೂ ಗೊತ್ತಿದ್ದರೆ ಹೇಳಿ ಅಂದರೆ. ಆ್ಯಂಡ್ ತುಂಬ ಜನ, ನನಗೆ ಲೆಕ್ಕನೇ ಇಲ್ಲ, ನನಗೆ ಆಲ್ಮೋಸ್ಟ್ ಒಂದು 7,000 7,500 ಅಷ್ಟು ಕಮೆಂಟ್ಸ್ ಮೆಸೇಜಸ್ ಬಂದಿದೆ. ಅದರಲ್ಲಿ ತುಂಬ ಜನ ರಾಘವೇಂದ್ರ ಸ್ವಾಮಿ ಭಕ್ತರಿದ್ದೀರಾ. ಆ್ಯಂಡ್ ತುಂಬ ಖುಷಿ ಆಗುತ್ತೆ ಟೆಂಪಲ್ಗೆ ಹೋಗಿ. ಆ್ಯಂಡ್ ಒಂದಷ್ಟು ವ್ರತಗಳೆಲ್ಲ ಹೇಳಿದ್ದೀರಾ. ಆ್ಯಂಡ್ ಮಂತ್ರಾಲಯಕ್ಕೆ ಹೋಗಿ, ಆಮೇಲೆ 108 ಸತಿ ಜಪಿಸಿ, ಆ ಥರ ಎಲ್ಲ ತುಂಬ ನಮಗೆ ಕಮೆಂಟ್ಸ್ ಬಂದಿದೆ. ನಮ್ಮಪ್ಪ ನಮ್ಮಪ್ಪಂಗೆ ಕೂಡ ಮಂತ್ರಾಲಯಕ್ಕೆ ಹೋಗಬೇಕು ಅಂತ ಆಸೆ ಇದೆ. ಈ ಟ್ರೀಟ್ಮೆಂಟ್ ಎಲ್ಲ ಆಗಲಿ, ಇವಾಗ ರೇಡಿಯೇಷನ್ ಸ್ಟಾರ್ಟ್ ಆಗಿದೆ, ನಿಮಗೆ ಗೊತ್ತಿರೋಂಗೆ 3 ಸೆಷನ್ ಆಗಿದೆ ಅಷ್ಟೇ, ಇನ್ನು 22 ಸೆಷನ್ಸ್ ಇದೆ. ಅದನ್ನೆಲ್ಲ ತೊಗೊಳ್ಳಿ, ಅವ್ರು ಹೇಗೆ ರಿಕವರ್ ಆಗ್ತಾರೆ ಎಲ್ಲ ನೋಡಿಕೊಂಡು ನಾವು ಹೋಗಬೇಕು. ಯಾಕಂದರೆ ಹೇಳ್ದಂಗೆ ನಾವು ಡೈಲಿ ಹೋಗ್ತಾ ಇದ್ದಾರೆ ಆಲ್ಮೋಸ್ಟು ಮಂಡೇ ಟು ಫ್ರೈಡೇ radiation ಇರುತ್ತೆ. ಸ್ಯಾಟರ್ಡೆ ಸಂಡೇ 2 ದಿನ ಅವ್ರಿಗೆ ರಿಕವರಿಗೆ ಟೈಮ್ ಬೇಕಾಗುತ್ತೆ. ಸೊ ಇಂಥ ಮಧ್ಯದಲ್ಲಿ ನಾವು ಹೋಗಿ ಬರೋಕ್ಕೆಲ್ಲ ಆಗಲ್ಲ ಆ್ಯಂಡ್ ಟ್ರಾವೆಲಿಂಗ್ ಎಲ್ಲ ಕಷ್ಟ ಆಗುತ್ತೆ. ಇದೆಲ್ಲ ಮುಗಿದ್ಮೇಲೆ ಹೋಗಿ ಬರ್ತೀವಿ. ನಮಗೂ ಆಸೆ ಇದೆ ಎಲ್ಲ ನಾವು ಅಂದ್ಕೊಂಡಂಗೆ ಚೆನ್ನಾಗಾಗಲಿ, ಮುಂಚೆ ಥರ ನಾವು ಖುಷಿ ಖುಷಿಯಾಗಿ ಚೆನ್ನಾಗಿರೋ ಥರ ಆಗಲಿ, ಆ್ಯಂಡ್ ನಮ್ಮೆಲ್ಲರ ಮನೇಲಿ ಆ್ಯಂಡ್ ಮುಖದಲ್ಲಿ ಆ ನಗು ವಾಪಸ್ ಬರಲಿ ಅನ್ನೋದೇ ನಾವು ಎಲ್ಲ ವೆಯ್ಟ್ ಮಾಡ್ತಾಯಿದ್ದೀವಿ. ನಮ್ಮಮ್ಮ ನಮ್ಮಪ್ಪ ಅದೇ ಅಂತಾರೆ, ಡಾಕ್ಟ್ರು ಎಲ್ಲ ಚೆನ್ನಾಗಾಯಿತು ಅಂತ ಅಂದಿದ್ದ ದಿವಸನೇ ಹೋಗಿಬಿಡೋಣ ಅಂತ ನಮ್ಮಪ್ಪ ಕೂಡ ಹೇಳ್ತಾಯಿದ್ರು. ಸೊ ಹೋಗಿ ಬರ್ತೀವಿ. ಆ್ಯಂಡ್ ನಿಜವಾಗ್ಲೂ ನಮಗೂ ಅನಿಸಿದೆ ಆ್ಯಂಡ್ ಹೋಗಬೇಕು. ಆ್ಯಂಡ್ ಈ ವಾರ ಇಲ್ಲೇ ನಮ್ಮ ಮನೆ ಹತ್ರ ಒಂದು JP ನಗರಲ್ಲಿ ಒಂದು ಟೆಂಪಲ್ ಇದೆ ರಾಘವೇಂದ್ರ ಸ್ವಾಮಿದು, ಅಲ್ಲಿ ಹೋಗೋಣ ಅಂದ್ಕೊಂಡಿದ್ವಿ. ಬಟ್ ನಮ್ಮ ಅಮ್ಮಂಗೆ ಹೋಗೋಕ್ಕಾಗಿಲ್ಲ. ನೆಕ್ಸ್ಟ್ ವೀಕಲ್ಲಿ ಕರ್ಕೊಂಡು ಹೋದಾಗ ನಾನು ವಿಡಿಯೋ ಶೇರ್ ಮಾಡ್ತೀನಿ. ಇದು ತುಂಬ ಜನ ನನಗೆ ದೇವರದ್ದು ಹೇಳಿದ್ರಿ, ಬರೀ ರಾಘವೇಂದ್ರ ಸ್ವಾಮಿ ಅಂತ ಅಲ್ಲ, ತುಂಬ ಜನ ತುಂಬ ಬೇರೆ ಬೇರೆ ಊರಿಂದ ಬೇರೆ ಬೇರೆ ದೇವಸ್ಥಾನಗಳ ಬಗ್ಗೆ ಎಲ್ಲ ಹೇಳಿದ್ದೀರಾ. ನಮ್ಮ ಕೈಲಾದಷ್ಟು ನಾವು ಹೋಗೋಕ್ಕೆ ಕಮಿಂಗ್ ಡೇಸಲ್ಲಿ ನಾವು ಟ್ರೈ ಮಾಡ್ತೀವಿ. ಆ್ಯಂಡ್ ಅದು ಬಿಟ್ಟು ಒಂದಷ್ಟು ಜನ ಹೋಮ್ ರೆಮಿಡೀಸ್ ಎಲ್ಲ ಹೇಳಿದ್ದೀರಾ. ನಾವು ಈಗ ಸದ್ಯಕ್ಕೆ ಒಂದು ಸಿಂಪಲ್ ಹೋಮ್ ರೆಮಿಡೀಸ್ ಅಂತ ಫಾಲೋ ಮಾಡ್ತಾ ಇರೋದು ಅಂದರೆ, ಒಂದು ಮಜ್ಜಿಗೆಗೆ ಫ್ಲ್ಯಾಕ್ಸೀಡ್ ಪೌಡರ್ನ ಯೂಸ್ ಮಾಡ್ತಾ ಇರೋದು, ಆ್ಯಂಡ್ ಜಾಸ್ತಿ ನೀರು, ಆಮೇಲೆ ಎಳ್ನೀರು ಅದನ್ನು ತೊಗೊತಾ ಇದ್ದಾರೆ ನಮ್ಮಮ್ಮ. ಅದು ಬಿಟ್ಟರೆ ಡೈಲಿ ನಮ್ಮಮ್ಮಂಗೆ ಎಗ್ ತೊಗೊಳಕ್ಕೆ ಹೇಳಿದ್ದಾರೆ, ಪ್ರೋಟೀನ್ ಅಂತ. ಆ್ಯಂಡ್ ಸ್ವಲ್ಪ ಫ್ರೂಟ್ಸ್ ಎಲ್ಲ ಕೊಡ್ತಾಯಿದ್ದೀವಿ, ಯಾಕಂದರೆ ಅವ್ರಿಗೆ ಸ್ಪೈಸಿ ಆ ಥರ ಫುಡ್ಡೆಲ್ಲ ತೊಗೊಳಕ್ಕಾಗಲ್ಲ. ಸೊ ಹಾಗಾಗಿ ನಾನು ಫ್ರೂಟ್ಸ್ ಆ ಥರದ್ದೆಲ್ಲ ಕೊಡ್ತಾಯಿದ್ದೀವಿ. ಅದು ಬಿಟ್ಟು ಮನೆಯದೇ ಊಟ, ಅದರಲ್ಲೂ ಉಪ್ಪು ಖಾರ ಎಲ್ಲ ಕಮ್ಮಿ ಇರೋ ಫುಡ್ಡನ್ನೇ ನಾನು ಮಾಡಿ ಕೊಡ್ತಾಯಿದ್ದೀನಿ. ಸೊ ನನ್ನ ಕೈಲಿ ಏನಾಗುತ್ತೆ, ನಾನು ನಮ್ಮಮ್ಮನಿಗೆ ಎಷ್ಟು ಚೆನ್ನಾಗಿ ನೋಡ್ಕೋಬೋದು ನಿಜವಾಗ್ಲೂ ನಾನು ಟ್ರೈ ಮಾಡಿ ನೋಡ್ಕೊತಾ ಇದ್ದೀನಿ. ಅಡುಗೆ ವಿಷಯದಲ್ಲಾಗಿರ್ಬೋದು ಆ್ಯಂಡ್ ಏನು ಆಗುತ್ತೆ ನನ್ನ ಕೈಲಿ ಅದನ್ನು ನಾನು ಮಾಡ್ತಾಯಿದ್ದೀನಿ. ಸೊ ಇದ್ರ ಬಗ್ಗೆನೂ ನೀವು ತುಂಬ ಜನ ಆ್ಯಂಡ್ ಎಷ್ಟೊಂದು ಜನ ಯೋಗ ಮಾಡಿ ಅಂತೆಲ್ಲ ಹೇಳ್ತಿದ್ರಿ. ಅವ್ರಿಗೆ ಯೋಗ ಮಾಡೋಕ್ಕೆಲ್ಲ ಆಗಲ್ಲ ಈಗ, ಅವ್ರಿಗೆ ಕತ್ತೆತ್ತೋದು ಇಳಿಸೋದು ತಿರ್ಗೋದೆಲ್ಲ ಸ್ವಲ್ಪ ಕಷ್ಟ ಆಗುತ್ತೆ. ಆ್ಯಂಡ್ ಈ ಟೈಮಲ್ಲಿ ಅವ್ರಿಗೆ ಎನರ್ಜಿ ಕಮ್ಮಿ ಇರುತ್ತೆ. ಸೊ ಇಂಥ ಟೈಮಲ್ಲಿ ಯೋಗ ಎಲ್ಲ ಮಾಡೋಕ್ಕಾಗಲ್ಲ. ಆ್ಯಂಡ್ ಸ್ವಲ್ಪ ಜನ ಮೆಡಿಟೇಷನ್ ಮಾಡಿ ಅಂತ ಹೇಳಿದ್ದೀರಾ, ಅದು ಮಾಡ್ಬೋದು. ಆ್ಯಂಡ್ ಸ್ವಲ್ಪ ಬಿಸಿಲು ಕಾಯೋದು ಅದು ಎಲ್ಲ ನಮ್ಮ ಮಾಡ್ತಾಯಿದ್ದಾರೆ. ಸೊ ಈ ಥರ ಅಷ್ಟೇ, ಇಷ್ಟು ಬಿಟ್ಟು ಬೇರೆ ಏನು ನಾವು ಹೋಮ್ ರೆಮಿಡೀಸು. ಆಮೇಲೆ ತುಂಬ ಜನ ಆಯುರ್ವೇದಿಕ್ ಎಲ್ಲ ಹೇಳ್ತಾ ಇದ್ದೀರಾ. ಈಗ ಸದ್ಯಕ್ಕೆ ರೇಡಿಯೇಷನ್ ಎಲ್ಲ ತಗೊಳ್ಳಿ, ನಾವು ಎಲ್ಲ ಏನು ಗೊತ್ತಾ, ಎಲ್ಲ ಹೇಳಿದ್ದು ಎಲ್ಲ ಮಾಡೋಕ್ಕೋದ್ರೆ ಅದು ಏನೇನೋ ಆಗ್ಬಿಡುತ್ತೆ. ಸೊ ಯಾವ್ದಾದ್ರು ಒಂದು ಎರಡು ಫಾಲೋ ಮಾಡಬೇಕು ಅನ್ನೋ ಒಂದು ಇದರಲ್ಲಿ ಫಸ್ಟು ಇವಾಗ ಡಾಕ್ಟ್ರ್ ಹೇಳಿದ್ನ ಕೇಳಬೇಕು, ನಾವು ಡಾಕ್ಟ್ರನ್ನ ನಂಬಬೇಕು, ಡಾಕ್ಟ್ರ್ ಏನು ಹೇಳ್ತಾರೆ ಅದನ್ನು ಕೇಳಬೇಕು, ಅದಾದಮೇಲೆ ಬೇರೆ ಅಂದ್ಬಿಟ್ಟು ಸುಮ್ಮನೆ ಇದ್ದೀವಿ. ಆ್ಯಂಡ್ ನೀವು ಹೇಳಿರೋ ಸಜೆಷನ್ ಯಾವುದು ವೇಸ್ಟ್ ಇಲ್ಲ, ನಮಗೆ ನಿಜವಾಗ್ಲೂ ಎಷ್ಟೊಂದು ಹೆಲ್ಪ್ ಆಗಿದೆ. ಆಮೇಲೆ ನನ್ನ ಸಬ್ಸ್ಕ್ರೈಬರ್ಸ್ ಅಮ್ಮಂಗೋಸ್ಕರ ಹಣ್ಣುಗಳೆಲ್ಲ ಕಳಿಸ್ತಾ ಇದ್ದೀರಾ ಅಂದರೆ ನಾನು ಹೇಳಿದೆ ಲಕ್ಷ್ಮಣ್ ಫಲ, ರಾಮ್ ಫಲ, ಎಷ್ಟೊಂದು ಜನ ರಾಮ್ ಫಲ ಅಲ್ಲ ಲಕ್ಷ್ಮಣ್ ಫಲ ಅಂತ ಹೇಳಿದ್ರಿ, ಸಾರಿ, ಅದನ್ನು ಕೂಡ ನನ್ನ ಸಬ್ಸ್ಕ್ರೈಬರ್ಸ್ ಕಳಿಸ್ಕೊಟ್ಟಿದ್ದಾರೆ. ತುಂಬ ಜನ ಅದ್ರ ಬಗ್ಗೆ ನನಗೆ ಕಳಿಸ್ತಾ ಇರ್ತಾರೆ. ಆ್ಯಂಡ್ ಎಷ್ಟೊಂದು ರೀಲ್ಸ್ ಎಲ್ಲ ಶೇರ್ ಮಾಡ್ತಾ ಇರ್ತಾರೆ, ನೋಡಿ ಸ್ವಾತಿ ಇದರಲ್ಲಿ ನಿಮ್ಗೊಂದು ಸ್ವಲ್ಪ ಇನ್ಫಾರ್ಮೇಷನ್ ಸಿಗ್ಬೋದು ಅಂತ ಎಲ್ಲ. ಅದೆಲ್ಲ ನಿಜವಾಗ್ಲೂ ಹೆಲ್ಪ್ ಆಗಿದೆ. ನಾನು ನಿಮ್ಮನ್ನೇ ಯಾಕೆ ಹೇಳ್ತೀನಿ ಅಂದರೆ, ನಮಗೇನಾದರೂ ಕಷ್ಟ ಅಂದಾಗ ಒಬ್ಬರಲ್ಲ ಇಬ್ಬರಲ್ಲ ಲಕ್ಷಾಂತರ ಜನ ಇದ್ದೀರಾ ಹೇಳೋಕ್ಕೆ. ಆ್ಯಂಡ್ ತುಂಬ ಜನ ನಾವು ಅಮ್ಮನ ಮೀಟ್ ಮಾಡಬೇಕು ಅಂತ ಕಾಯ್ತಾ ಇದ್ದೀರಾ. ಅದಕ್ಕೆಲ್ಲ ನಾನು ಟೈಮ್ ಮಾಡಿಕೊಡ್ತೀನಿ. ಫಸ್ಟು ಅವ್ರು ಸ್ವಲ್ಪ ಈ ಟ್ರೀಟ್ಮೆಂಟ್ಗಳೆಲ್ಲ ಮುಗಿಸ್ಕೊಳ್ಳಿ, ಅದಾದಮೇಲೆ ನಿಜವಾಗ್ಲೂ ಮೀಟ್ ಮಾಡೋಕ್ಕೆ ನಾನು ನಿಮ್ಮೆಲ್ಲರಿಗೂ ಒಂದು ಚಾನ್ಸ್ ಥರ ಯಾವ್ದಾದ್ರು ಟೆಂಪಲಲ್ಲೋ ಎಲ್ಲರೂ ಒಂದು ಜಾಗದಲ್ಲಿ ಮೀಟ್ ಮಾಡೋಕ್ಕೆ ನಾನು ಮಾಡಿಕೊಡ್ತೀನಿ ಆ ಒಂದು ಇದನ್ನು. ತುಂಬ ಜನ ಮನೆಗೆ ಬರ್ಬೋದು, ಆ ಮನೆ ಅಡ್ರೆಸ್ ಕಳಿಸಿ ಅಲ್ಲ ಅಂತ. ಆ್ಯಂಡ್ ಒಂದಷ್ಟು ಜನ ಅಂತೂ ಹುಡ್ಕೊಂಡು ನಮ್ಮ ಅಮ್ಮನ ಮನೆಗೆ ಬಂದುಬಿಟ್ಟಿದ್ದಾರೆ. ಸೊ ಈ ಥರ ಎಲ್ಲ.
ನಿಜವಾಗ್ಲೂ ಅದು ಬಿಟ್ಟು ತುಂಬ ಜನ ಕೇಳ್ತಾ ಇರೋದು ಸುಹಾಸ್ ಎಲ್ಲಿ ಅಂತ. ಸುಹಾಸ್ ಮನೇಲೇ ಇದ್ದಾನೆ. ಆ್ಯಂಡ್ ಈವೆಂಟ್ಸ್ ಎಲ್ಲ ಒಪ್ಕೊಂಡ್ಬಿಟ್ಟಿದ್ದಾನೆ ಅವನು. ಇವಾಗಲ್ಲ, ಆಲ್ಮೋಸ್ಟ್ 3-4 ತಿಂಗಳು ಮುಂಚೆಯಿಂದನೇ ಈವೆಂಟ್ಸ್ ಎಲ್ಲ ಬುಕ್ ಆಗಿರುತ್ತೆ. ಅವನು ಅಲ್ಲಿ ಸ್ವಲ್ಪ ಬ್ಯುಸಿ ಇದ್ದಾನೆ. ನಿಮಗೆ ಗೊತ್ತು, ಇದೊಂದು ಸೀಸನ್, ಮದುವೆ ಸೀಸನ್, ಫಂಕ್ಷನ್ ಸೀಸನ್. ಸೊ ಅವನು ಸ್ವಲ್ಪ ಬ್ಯುಸಿಯಾಗಿದೆ. ಆ್ಯಂಡ್ ನಾವು ಕೆಲಸ ಮಾಡಬೇಡ ಅಂತಲೂ ಹೇಳೋಕ್ಕಾಗಲ್ಲ, ಯಾಕಂದರೆ ನಮಗೂ ಅವನಿಗೂ ಅವ್ನ ಫ್ಯಾಮಿಲಿ ರನ್ ಆಗಬೇಕು. ಆ್ಯಂಡ್ ನಮ್ಮಮ್ಮ ನಮ್ಮಪ್ಪಂಗೂ ಅವನು ಕೂಡ ಸ್ವಲ್ಪ ಹೆಲ್ಪ್ ಮಾಡ್ತಾಯಿದ್ದಾನೆ. ಸೊ ಅದೆಲ್ಲ ಬೇಕಾಗುತ್ತೆ. ಅವ್ನ ಕೆಲಸ ಅವ್ನು ಮಾಡ್ತಾಯಿರ್ಬೇಕು. ಇವಾಗ ನನ್ನ ಕೆಲಸ ಯೂಟ್ಯೂಬ್ ಮಾಡೋದು, ಮನೆ ನೋಡ್ಕೊಳ್ಳೋದು, ವೀರು ನೋಡ್ಕೊಳ್ಳೋದು, ಅದು ಹೇಗೆ ನಾವು ಡೈಲಿ ಏನು ಮಾಡ್ತಾಯಿರ್ತೀವಿ ಅದು ಮಾಡಲೇಬೇಕು. ಸೊ ಅವನು ಅವನ ಕೆಲಸದಲ್ಲಿ ಸ್ವಲ್ಪ ಬ್ಯುಸಿ ಇದ್ದಾನೆ. ಆ್ಯಂಡ್ ತುಂಬ ಜನ ಸ್ನೇಹ ಎಲ್ಲಿ ಅಂತ ಕೇಳ್ತಾಯಿದ್ರಿ. ಅವ್ರು ಅವ್ರ ಅಮ್ಮನ ಮನೇಲಿದ್ದಾರೆ, ಅವ್ರಿಗೂ ಸ್ವಲ್ಪ ಹೆಲ್ತ್ ಇಶ್ಯೂ ಇದೆ. ಸೊ ಹಾಗೆ ಅವರು ಅಲ್ಲಿದ್ದಾರೆ. ಆ್ಯಂಡ್ ನಾನು ಇದ್ದೀನಿ ಆರಾಮಾಗಿ ಮನೇಲಿ. ನಾನು ಏನು ಯಾವ 9 to 5 ಜಾಬ್ಗೆ ಹೋಗ್ತಾಯಿಲ್ಲ, ಏನಿಲ್ಲ. ಸೊ ಹಾಗಾಗಿ ನಾನು ಅಮ್ಮನಿಗೆ ಅಡುಗೆ ಆಗಿರ್ಬೋದು, ಈ ಥರ ಎಲ್ಲ ಚಿಕ್ಕ ಪುಟ್ಟದ್ದು ನೋಡ್ಕೊತಾ ಇದ್ದೆ. ಹಾಸ್ಪಿಟ್ಲಿಗೆ ಹೋಗಿ ಬರೋದು ಅದೆಲ್ಲ ನಮ್ಮ ಅಪ್ಪ ಕರ್ಕೊಂಡೋಗಿ ಕರ್ಕೊಂಬರ್ತಾರೆ. ಆ್ಯಂಡ್ ರೇಡಿಯೇಷನ್ಗೆ ಹೋಗ್ತಾ ಇರೋದ್ರಿಂದ ಬೇಗ ಹೋಗಿ ಬೇಗ ಬಂದುಬಿಡ್ತಾರೆ. ಜಾಸ್ತಿ ಹೊತ್ತು ಏನಾರು ಆಗುತ್ತೆ ಅಂದರೆ ನಾನು ಕೂಡ ಜಾಯ್ನ್ ಆಗ್ತೀನಿ. ಬಟ್ ಬರೀ ರೇಡಿಯೇಷನ್ ಅಲ್ವಾ, ವೀರುನ ನಾನು ಎಲ್ಲೂ ಬಿಡೋಕ್ಕಾಗಲ್ಲ. ಹಾಗಾಗಿ ನಾನು ಮನೇಲೇ ಇರ್ತೀನಿ. ನಮ್ಮ ಅಪ್ಪ ಕರ್ಕೊಂಡೋಗಿ ರೇಡಿಯೇಷನ್ಗೆ ವಾಪಸ್ ಕರ್ಕೊಂಬರ್ತಾ ಇದ್ದಾರೆ. ಈಗ ಸದ್ಯಕ್ಕೆ 3 ಸೆಷನ್ ಆಗಿದೆ. ಮುಂದೆ ನೋಡಬೇಕು, ಅವ್ರಿಗೆ ಏನಾದ್ರು ಟೂ ವೀಲರಲ್ಲಿ ಹೋಗೋಕೆ ಕಷ್ಟ ಆಗುತ್ತೆ ಅಂದಾಗ ನಾನೇ ಬೆಳಗ್ಗೆ ಕರ್ಕೊಂಡೋಗಿ ಕಾರಲ್ಲಿ ವಾಪಸ್ ಕರ್ಕೊಂಬಂದ್ಬಿಡೋ ಥರ ಏನಾದರೂ ಮಾಡ್ಕೊಳ್ಳೋದು, ಪ್ಲ್ಯಾನ್ ಮಾಡ್ಕೊಳ್ಳೋದು. ಕಾರಿಲ್ಲ ಕ್ಯಾಬ್ ಏನೋ ಒಂದು ಇರುತ್ತಲ್ಲ ಆಪ್ಷನ್, ಅದನ್ನು ನೋಡ್ಕೊಳ್ಳೋಣ ಅಂತ. ಆ್ಯಂಡ್ ತುಂಬ ಜನ ಎಷ್ಟು ಖರ್ಚಾಗ್ತಾಯಿದೆ, ಯಾರು ನೋಡ್ಕೊತಾ ಇದ್ದೀರಾ ಫೈನಾನ್ಸ್ ಅಂತೆಲ್ಲ ಕೇಳ್ತಾ ಇದ್ದೀರಾ. ಸದ್ಯಕ್ಕೆ 3 ಜನ ನೋಡ್ಕೊತಾ ಇದ್ದೀವಿ, ನಾನು, ನಮ್ಮಪ್ಪ, ಸುಹಾಸ್, 3 ಜನ. ಎಷ್ಟೆಷ್ಟಾಗುತ್ತೆ ಒಬ್ರೊಬ್ರ ಕೈಯಿಂದ ಅಷ್ಟಷ್ಟು ಶೇರ್ ಹಾಕ್ಕೊಂಡು ನೋಡ್ಕೊತಾ ಇದ್ದೀವಿ ಈಗ ಸದ್ಯಕ್ಕೆ. ಇನ್ನು ಮುಂದೆ ನೋಡಬೇಕು ಟ್ರೀಟ್ಮೆಂಟ್ ಹೇಗೆ ಹೋಗುತ್ತೆ, ಖರ್ಚು ಏನಾಗುತ್ತೆ, ಅದೆಲ್ಲ ಕಮಿಂಗ್ ವ್ಲಾಗ್ಸಲ್ಲಿ ನಾನು ನಿಮಗೆ ಹೇಳ್ತೀನಿ. ತುಂಬ ಜನ ಸ್ವಲ್ಪ ಹುಷಾರಾಗಿ ನೋಡ್ಕೊಳ್ಳಿ, ಯಾಕಂದರೆ ಈ ಥರ ಟ್ರೀಟ್ಮೆಂಟ್ಗೆಲ್ಲ ತುಂಬ ಖರ್ಚು ಆಗುತ್ತೆ ಅಂತೆಲ್ಲ ಹೇಳ್ತಾ ಇದ್ದೀರಾ. ನಾವು ನೋಡ್ತಾ ಇದ್ದೀವಿ, ನೋಡೋಣ ಏನಾಗುತ್ತೆ ಮುಂದೆ ಅಂತ. ಆ್ಯಂಡ್ ತುಂಬ ಜನ ಬೇರೆ ಹಾಸ್ಪಿಟ್ಲೆಲ್ಲ ಹೇಳ್ತಾರೆ, HCG ಅಂತೆಲ್ಲ ಒಂದು ಹಾಸ್ಪಿಟ್ಲೆಲ್ಲ ಸಜೆಸ್ಟ್ ಮಾಡ್ತಾಯಿದ್ದೀರಾ. ನಾವು ಎಲ್ಲ ವಿಚಾರಿಸಿ ನೋಡಿದ್ವಿ, ಅಲ್ಲೆಲ್ಲ ತುಂಬ ಆಲ್ಮೋಸ್ಟ್ 40-50 ಲ್ಯಾಕ್ಸ್ವರೆಗೂ ಹೋಗುತ್ತೆ ಟ್ರೀಟ್ಮೆಂಟ್ಗೆಲ್ಲ. ಸೊ ಈಗ ಸದ್ಯಕ್ಕೆ ಕಿಡ್ವಾಯಲ್ಲಿ ತೋರಿಸ್ತಾ ಇದ್ದೀವಿ, ನಮಗೂ ಓಕೆ ಅನಿಸಿದೆ. ಆ್ಯಂಡ್ ಡಾಕ್ಟ್ರ್ ಆಗಿರ್ಬೋದು, ಟ್ರೀಟ್ಮೆಂಟ್ಸ್ ಆಗಿರ್ಬೋದು, ಎಲ್ಲ ನಮಗೆ ಓಕೆ ಇದೆ. ಸೊ ಇವಾಗ ಅಲ್ಲಿಗೆ ಕಂಟಿನ್ಯೂ ಮಾಡ್ತಾಯಿದ್ದೀವಿ. ಫಸ್ಟು ಇವಾಗ ಹೇಳ್ದಂಗೆ ಇನ್ನೂ 23 ಡೇಸ್ ನಮ್ಮ ರೇಡಿಯೇಷನ್ ತೊಗೊಬೇಕು. ಅದಾಗೋಷ್ಟಕ್ಕೆ ಒಂದು ತಿಂಗಳ ಹತ್ರ ಆಗಿಬಿಡುತ್ತೆ. ಅದೆಲ್ಲ ಆದಮೇಲೆ ನಂದು ಏನಿದೆ ಅಪ್ಡೇಟ್ ನಾನು ಕೊಡ್ತೀನಿ. ಆ್ಯಂಡ್ ಈಗ ವೀರು ಜೊತೆ ಟೈಮ್ ಸ್ಪೆಂಡ್ ಮಾಡ್ಕೊಂಡು ಅಮ್ಮ ಆರಾಮಾಗಿದ್ದಾರೆ. ತುಂಬ ಜನ ಮಕ್ಳನ್ನ ಬಿಡಬೇಡಿ ಅಂತ ಹೇಳ್ತೀರಾ, ನಿಜವಾಗ್ಲೂ ಬಿಡದೇ ಇರೋಕ್ಕಾಗಲ್ಲ. ಯಾಕಂದರೆ ಏನು ಅಂಥದ್ದೇನು ಡಾಕ್ಟ್ರ್ ದೂರ ಇರಿ ಅಂತೆಲ್ಲ ಏನೂ ಹೇಳಿಲ್ಲ. ಆ್ಯಂಡ್ ನಮ್ಮಮ್ಮನಿಗೂ ಒಂದು ಸ್ವಲ್ಪ ಮೈಂಡ್ ರಿಲೀಫ್ ಅನಿಸುತ್ತೆ, ಅವನ ಜೊತೆ ಇದ್ದರೆ ಎಲ್ಲ ಮರೆಯುತ್ತೆ. ನಮ್ಮಮ್ಮಂಗೆ ಅಂತಲ್ಲ, ಯಾರಿಗೆ ಅವನ ಆಟ ಅವ್ನ್ದು ಇದನ್ನು ನೋಡ್ತಾಯಿದ್ರೆ ನಮ್ಮದೆಲ್ಲ ಮರ್ತಂಗಾಗುತ್ತೆ. ಸೊ ಹಾಗಾಗಿ ನಾನು ಜಾಸ್ತಿ ಟೈಮ್ ಸ್ಪೆಂಡ್ ಅವನ ಜೊತೆನೇ ಮಾಡೋ ಥರ ನೋಡ್ಕೊತಾ ಇದ್ದೀನಿ. ಬೆಳಗ್ಗೆಯಿಂದ ಆಲ್ಮೋಸ್ಟ್ ಇನ್ನೇನು ಮನೆಗೆ ಹೋಗಿ ಮಲ್ಕೋಬೇಕು, ಅಲ್ಲಿವರೆಗೂ ಅವ್ರು ಇಲ್ಲೇ ಇರ್ತಾರೆ, ಅವನ ಜೊತೆನೇ ಆಟ ಆಡ್ಕೊಂಡಿರ್ತಾರೆ. ಬೆಳಗ್ಗೆನೇ ಬರ್ತಾರೆ, 9:30 10 ಗಂಟೆಗೆ ಬಂದುಬಿಟ್ರೆ ನಮ್ಮ ಮನೆಗೆ. ಇನ್ನು ಸಂಜೆ 8 ಗಂಟೆ 9 ಗಂಟೆ ಹಂಗೆ ಹೋಗ್ತಾರೆ. ಸೊ ಅಲ್ಲಿವರೆಗೂ ವೀರು ಜೊತೆನೇ ಊಟ ಮಾಡಿಕೊಂಡು ಮಲ್ಕೊಂಡು ಆಟ ಆಡಿಕೊಂಡು ಆರಾಮಾಗಿರ್ತಾರೆ. ಅವನ ಜೊತೆ ಇದ್ದಾಗ ನಿಜವಾಗ್ಲೂ ನಗೋದು, ಆ ಟೈಮ್ ಸ್ಪೆಂಡ್ ಮಾಡೋದೆಲ್ಲ ನೋಡೋಕ್ಕೆ ಒಂಥರ ಚೆನ್ನಾಗಿರುತ್ತೆ ಆ್ಯಂಡ್ ಮರ್ತಂಗೆ ಅನಿಸುತ್ತೆ. ಸೊ ಹಾಗಾಗಿ ಅದೇ ರೀಸನ್ಗೆ ಆ್ಯಂಡ್ ಅಷ್ಟೇ ಅನಿಸುತ್ತೆ. ತುಂಬ ಬೇರೆ ಏನೂ ಕ್ವೆಶನ್ಸ್ ಇಲ್ಲ. ಏನಾದರೂ ಕ್ವೆಶನ್ಸ್ ಇದ್ದರೆ ಕಳಿಸಿ, ನಾನು ಕಮಿಂಗ್ ವ್ಲಾಗ್ಸಲ್ಲಿ ಆನ್ಸರ್ ಮಾಡ್ತೀನಿ. ಆ್ಯಂಡ್ ಇವಾಗ ಒಂದೆರಡು ಮೂರು ವೀರುದು ಸುನಿದು ವೀಡಿಯೋ ಕ್ಲಿಪ್ಪಿಂಗ್ಸ್ ಎಲ್ಲ ಇದೆ, ಸೊ ಶೇರ್ ಮಾಡ್ತೀನಿ, ನೋಡಿ ಎಂಜಾಯ್ ಮಾಡಿ.
ಇದು ಕೂಕು ಅಂತೆ, ಫೇಸ್ ಕೂಕು ಥರ ಐತೆ, ಬಾಡಿ ಮಂಗಿ ಥರ ಐತೆ.
ತಿನ್ನೆ.
ನೆಕ್ಸ್ಟು ವೀರುನ್
ಆರ್ಟ್, ಇದು ಆರ್ಟ್, ಇದು ಆರ್ಟಿಸ್ಟ್.
ವೀರುನ್ ಬರೆಯ ನೆಕ್ಸ್ಟ್.
ಏನ್ ಕೇಳೋದು?
ಏನು ವೀರು ಅದು? ಏನದು?
ಏ ವೀರು, ಅಲ್ಲಿ ಏನು ಅಮ್ಮ ಕರೀತಾ ಕೇಳು.
ಕಾಲು ಕಾಲು ಏನದು?
ಏನದು?
ಅದೇನ್ ಕೇಳಲ್ಲ, ಅಮ್ಮ ಕರೀತಾ ನೋಡು.
ಇಲ್ಲಿ ನೋಡಿ, ಇಲ್ಲಿ ತಿರುಗು.
ತೋರ್ಸು ಅಮ್ಮಂಗೆ.
ಏನದು? ಏನದು?
ಏನದ? ಕೂಕು ಕೂಕು ಕೂಕು.
ಬಪ್ಪು.
ಏನದು? ಅಲ್ಲಿ ತೋರ್ಸು ಅಮ್ಮಂಗೆ.
ಏನದು? ಏನು? ಎಲ್ಲಿದೆ?
ಯಾರು ಬರ್ದಿದ್ದ? ಪಪ್ಪ.
ಇವನ್ ರಸ್ಕಿಸ್ಕೊಂಡು ಹೊಂಟೋದ್ಲ ಅವಳು.
ಆ ರಸ್ಕಾಲ್ ಬಿಸಾಕಿದ ಅದೇ ಇಟ್ಕೊಂಡ್
ವರ್ಷ ನೋಡು, ವರ್ಷ ಪುಟ.
ಹ್ಞೂ, ತಿನ್ಲೆ ಬಿಡು.
ಯಾಕೆ ವೀರು, ಚೆನ್ನಾಗಿತ್ತಲ್ಲ?
ಬರಿ ಅಂತಾನು ಅಂತಾನೆ ಒರ್ಸ್ತಾನೆ ಇವನು.
ಆ ಇಲ್ಲ ಇಲ್ಲ.
ಇವಾಗ ಇನ್ನೊಂದು ಏನಾರು ಬರಿ.
ನೆಕ್ಸ್ಟ್ ಏನು ಬರೀಲ್ಲ?
ಏನು ಮಾಡ್ತಾ ಇದೆಯಾ?
ಹಾಡು ಹೇಳಿಸ್ತಾ ಕೊಳ್ಳಿ.
ಇವ್ನು ನೋಡು, ಇವ್ನು ನೋಡಿ, ಎಲ್ಲ ಕಸ ಮಾಡ್ತಾವ. ವೀರು, ಅಲ್ಲಿ ವಾಟರ್ ಮೆಲನ್ ಎಲ್ಲ ತೋರ್ಸು. Watermelon, W for watermelon.
Burger ಅದು.
Burger ಅದು. ಹಾ, ಕರೆಕ್ಟ್. ಬಪ್ಪೆಲ್ಲಿದೆ ವೀರು? D for dog. ಹಾ, ಕರೆಕ್ಟ್. ಆಮೇಲೆ ಇನ್ನೊಂದೇನಿದೆ ಅಲ್ಲಿ? ಜಿರಾಫೆ, ಜಿರಾಫೆ, ಕರೆಕ್ಟ್. ಎಲಿಫೆಂಟ್, ಆನೆ. ಇ ಫಾರ್ ಎಲಿಫೆಂಟ್.
ಆನೆ, ಎಲಿಫೆಂಟ್. ಆನೆ ಮೇಲೆ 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 ಆನೆ.
ಏನದು? ಆನೆ.
ರ್ಯಾಬಿಟ್ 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 ಎಲ್ಲಿ? Rabbit rabbit Rabbit
R for rabbit. R, R for rabbit.
Rabbit ಅಲ್ಲಿ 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 ರ್ಯಾಬಿಟ್. ಹಾಂ.
ಮಂಕಿ.
ಮಂಕಿ.
ಮಂಕಿ, ಮಂಕಿ ಎಲ್ಲಿದೆ? M for monkey.
ಅಲ್ಲಿ.
Correct. Orange, O for orange, O for orange, orange.
ಪಕ್ಕ.
Orange, orange.
ಹಾಂ, ಟೈಗರ್ ಎಲ್ಲಪ್ಪ? ಟೈಗರ್, ಟೈಗರ್. ಅದು ಆನೆ.
Tiger.
Tiger, tiger.
T for tiger.
ಹಾಂ.
ಕರೆಕ್ಟ್. ಇವಾಗ Z for zebra.
Zebra ಅಲ್ಲಿ.
Zebra.
ಅದು ಲಯನ್, Lion.
Zebra Veeru. Zebra.
ಹಾಂ.
Correct.
ಅಂಬ ಲಯನ್, ಲಯನ್ ಅಲ್ಲಿ.
L for lion.
Lion. ಹಾಂ.
ಕ್ಲಾಪ್ ಮಾಡು ವೀರು.
Apple.
Apple Veeru, A for apple.
Apple ಮೇಲೆ.
ಬಂಗಾರಿ, ಗುಡ್ ಜಾಬ್. ಏ ಕೂಕು, ನೀನ್ ತೋರ್ಸೆ ಬರ್ಗರ್ ಎಲ್ಲಿ? ಚಿಕನ್ ಬರ್ಗರ್ ಎಲ್ಲಿ ತೋರ್ಸೆ ಕೂಕು.
ಆನೆ.
ಆನೆ.
ಬಪ್ಪು.
ಬಪ್ಪು. ಆನೆ. ಬಪ್ಪು. ಬರ್ಗರ್ ಅಲ್ಲಿದ್ಯಾ?
ಬಪ್ಪು.
ಬಪ್ಪು. ನಿಮ್ಮ ಕೂಕು ಹೊಸ ಹೆಸರು ಬೇಬಿ.
ಬಪ್ಪು.
ಬಪ್ಪು, ಬಪ್ಪು. ವೀರು ಎಷ್ಟು ಚೆನ್ನಾಗಿ ಕರೀತಾವ್ ನೋಡಿ ಬಪ್ಪು ಅಂತ. ಏ, ನೀನು ಮುಟ್ಬೇಡ.
ನೀನು ಮುಟ್ಬೇಡ.
ಏನಕ್ಕೆ ಅಂದರೆ ಅವನು ಮಕ್ಕ ಗಿಕ್ಕ ಕೈ ಹಾಕ್ಬಿಡ್ತಾನೆ, ಕಚ್ಬಿಡ್ತಾಳೆ ಇವಳು ಅಂತ ನಮಗೆ ಭಯ. ಅದಕ್ಕೆ ಆಮೇಲೆ ಯಾಕೆ ಮುಟ್ಸಲ್ಲ ನೀವು ವೀರು ಕೈಲಿ ಕುಕುನ ಅಂತ ಕೇಳ್ಬಿಡಿ.
ಸ್ವಲ್ಪ ಮಕ್ಳು ಕಂಡ್ರೆ ಆಗೋದಿಲ್ಲ.
ಸ್ವಲ್ಪ ಅವಳು ರಾಶಿ ಇದ್ದಾಳೆ, ಅದಕ್ಕೆ. ಒಂದೊಂದ್ಸತಿ ಮುಟ್ಟಿಸ್ತೀನಿ, ಅಂದರೆ ಮೊಟ್ಟೆ ಕೈ ವೀರು ಕೈಲೇ ಮೊಟ್ಟೆ ಕೊಡಿಸ್ತೀನಿ. ವೀರು, ನೀನು ಮೊಟ್ಟೆ ಯಾರು ಕೊಟ್ಟ ವೀರು? ಪಪ್ಪ.
ಬಪ್ಪು.
ಬಪ್ಪುಗೆ ತಾನೇ ತಿನ್ಸಿದ್ ನೀನು ಮೊಟ್ಟೆ? ಹ್ಞೂ ಹ್ಞೂ ನಿನ್ನ ಸೈಕಲಲ್ಲಿ ವೀರು, ನಿನ್ನ ಸೈಕಲಲ್ಲಿ ಇಲ್ಲೊಂದು, ಅಲ್ಲೊಂದು, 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 ಇಲ್ಲೊಂದು. ನಿನ್ನ ಸೈಕಲಲ್ಲಿ? Cycle, car, car, car. ಹ್ಞೂ ಹ್ಞೂ ಸಾಕಾ ನಿಂಗೆ? ಅವ್ನ ಗೋಡೌನೇ ಇದೆ. ಇಲ್ಲೊಂದಷ್ಟೈತೆ. ಹ್ಞೂ, ಅದೆಲ್ಲ ಅವನ ಬುಕ್ಸು. ಅಭಿ, ಅವನು ಟಾಯ್ಸಗೆಲ್ಲ ಆಟ ಆಡೋದಕ್ಕಿಂತ ಬುಕ್ಸೇ ಜಾಸ್ತಿ ಇಷ್ಟಪಡ್ತಾನಲ್ವ ಅಭಿ?
ಹ್ಞೂ.
ಅವನಿಗೆ ಪಝಲ್ಸು ಅದೆಲ್ಲ ಸಖತ್ ಇಷ್ಟ. ಅಂಬ ಎಲ್ಲಿದೆ ವೀರು? ಅಂಬ ಎಲ್ಲಿದೆ? ಉಲ್ಟಾ ಉಲ್ಟಾ ತಿರ್ಗಿಸ್ಕೊ, ಬುಕ್ಕು ಉಲ್ಟಾ ಹಿಡ್ಕೊ. ಈ ಕಡೆ ಬಂದು ಕೂತ್ಕೊ, ಇಲ್ಲ ಅಂದ್ರೆ ಈ ಕಡೆ ಕೂತ್ಕೊ. ಸರಿಯಾಗಿ ಕೂತ್ಕೋ ವೀರು. ಬಪ್ಪಿದ್ಯಾ? ಹಾಂ, ಬಾ ಈ ಕಡೆ ಕೂತ್ಕೋ. ಹಾಂ, ಕೂತ್ಕೋ. ಹ್ಞೂ ಹ್ಞೂ ಅಂಬ ಎಲ್ಲಿದೆ ವೀರು? ಕುರಿ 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 ಮ್ಯಾ. ಕೋಳಿ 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 ವೀರು.
ಕೋಳಿ ಕೋಳಿ.
ಕೊಕ್ಕೋ ಕೋ.
ಡಕ್ಕದು.
ಡಕ್ಕದು. ಕೋಳಿ ಅಲ್ಲಿದೆಯಲ್ಲ.
ಚೀಚಿ.
ಹ್ಞೂ, ಹಾರ್ಸ್ ಎಲ್ಲಿದೆ ವೀರು? ಹಾರ್ಸ್. ಹಾರ್ಸ್.
ಏನು ಮಾಡುತ್ತೆ ಹಾರ್ಸ್? ಹೆಂಗೆ ಸೌಂಡ್ ಮಾಡುತ್ತೆ?
ವೀರು, ಹಾರ್ಸ್ ಹೆಂಗೆ ಸೌಂಡ್ ಮಾಡುತ್ತೆ? ಹೆಂಗೆ ಹಾರ್ಸ್ ಹೆಂಗೆ ಸೌಂಡ್ ಮಾಡುತ್ತೆ ವೀರು? ಹೆಂಗಂತ ವೀರು?
ಅಂತ.
ಅಂಬ ಗೋಟ್ ಅದು. ಅದು ಕೌ. ಇವ್ರು ಹೆಂಗೆ ಹಾರ್ಸ್ ಸೌಂಡ್ ಮಾಡುತ್ತೆ ತೋರ್ಸಪ್ಪ ಒಂದ್ಸತಿ. ಹಾಂ,
ಜೋರಾಗಿ ಜೋರಾಗಿ.
ಜೋರಾಗಿ ಹೇಳು. ಏನದು? ಜೆಲ್ಲಿ ಫಿಶ್ ಹೇಳು, ಜೆಲ್ಲಿ ಫಿಶ್. ಹ್ಞೂ ಹ್ಞೂ ಅಂದರೆ ಬಾಯ್ ಮಾಡು, ಬಾಯ್ ಬಿಟ್ಟರೆ ತಾನೇ ಗೊತ್ತಾಗುತ್ತೆ. ಕೋ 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 ಚೀಚಿ ಚೀಚಿ ಎಲ್ಲಿ ವೀರು? ಚೀಚಿ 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 ಚೀಚಿ. ಹ್ಞೂ, ಕ್ಯಾಟ್ ಎಲ್ಲಿದೆ ವೀರು? ಕ್ಯಾಟ್ ಕ್ಯಾಟ್ ಎಲ್ಲಿದೆ? ಕ್ಯಾಟ್ ಕ್ಯಾಟು ಇಲ್ಲಿ. ಫಿಶ್ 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 ಇಲ್ಲಿ.
ಬಪ್.
ಬಪ್. ಹ್ಞೂ, ಮತ್ತು Tortoise tortoise.
ಪ್ಯಾರೆಟ್.
ಹ್ಞೂ, ಪ್ಯಾರೆಟ್.
ಪ್ಯಾರೆಟ್.
ಹ್ಞೂ, ರ್ಯಾಬಿಟ್ ರ್ಯಾಬಿಟ್.
ರಾಬಿಟ್ ರಾಬಿಟ್. ಅದು ಮೌಸ್ ಅದು.
ಮೌಸ್ ಈ ಕಡೆ ಇದೆಯಲ್ಲ, ಇದು ರ್ಯಾಬಿಟ್ಟು. ಈ ಶೀಟಲ್ಲಿ ಇದೆಯಲ್ಲ ಅದು ರ್ಯಾಬಿಟ್. ಅದು ಹಾಂ, ಅದು ರ್ಯಾಬಿಟ್. ಹ್ಞೂ, ಕ್ಯಾಟಲ್ಲಿ ಕ್ಯಾಟ್ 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 ಎಲ್ಲಿ? ಓ, ಅಲ್ಲೂ ಇದೆಯಾ ಕ್ಯಾಟ್? ಕರೆಕ್ಟ್. ಹ್ಞೂ ಹ್ಞೂ, ಟಾಟ್. ಕ್ಯಾಟ್ ಅನ್ನೋಕೆ ಬರಲ್ಲ, ಟಾಟ್.
ಮಮ್ಮು ತಿಂದ ನೀನು? ಮಲ್ಕೊಳ್ಳೋಣ ನಡಿ. ನೋ ನೋನಾ? ಮಲ್ಗಲ್ವಾ ನೀನು? ಆ, ಮಲ್ಕೊಳ್ಳಲ್ವಾ? ಮಲ್ಕೊಳ್ಳೋಣ ಬಾ. No, no, you don't want to sleep. ಹಾಂ ಚಿನ್ನಿ, ಮಲ್ಕೊಳ್ಳಲ್ಲ? No no.